ಜಿಗಣಿಯಲ್ಲಿ STYLE ಲ್ಯಾಕ್ಮಿ ಅಕಾಡೆಮಿ ಇದೆ. 10 varieties of makeup, 30 varieties of plus hair style, ಎಲ್ಲ ಥರ ಸ್ಕಿನ್ ಟ್ರೀಟ್ಮೆಂಟ್ಸ್ನ ನಾವು ಪ್ರೊವೈಡ್ ಮಾಡ್ತೀವಿ. ಇದು body slimming, FDA approved machine, IPL laser machine ಆಗಿರುತ್ತೆ, ಡಯೋಡ್ ಲೇಸರು.
ತುಂಬ ಚೆನ್ನಾಗಿದೆ. ಹೇರ್ ಸ್ಟ್ರೈಟ್ನಿಂಗ್ ಮಾಡಿದ್ದೀನಿ, ಬಾಟಾಕ್ಸ್ ಮಾಡಿದ್ದೀನಿ.
ಹಾಗೆ ಕೂಡ ಬೇಸಿಕ್ ಬ್ಯೂಟಿಷಿಯನ್ ಕೋರ್ಸಸ್ ಕೂಡ ನಾವು 20,000ಗೆ ಆಫರ್ ಮಾಡ್ತಾ ಇದ್ದೀವಿ. ಮೇಕ್ ಓವರ್ ಬೈ ಶೋಭಾ ರೆಡ್ಡಿ ನನ್ನ ಪೇಜ್, ಇನ್ಸ್ಟಾ ಪೇಜು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೀವು ನಮ್ಮ ಸಲೂನ್ನ ವಿಸಿಟ್ ಮಾಡ್ಬೋದು.
ಸಹಜವಾಗಿ ಎಲ್ಲರೂ ಕೂಡ ನಾನು ಸುಂದರವಾಗಿ ಕಾಣಿಸ್ಬೇಕು, ಇತರರು ನನ್ನನ್ನ ನೋಡಬೇಕು, ಇತರರು ನನ್ನ ಸೌಂದರ್ಯಕ್ಕೆ ಆಕರ್ಷಿಸಬೇಕು, ಆ ರೀತಿಯಾದಂಥ ಆಸೆಗಳನ್ನ ಇರಿಸ್ಕೊಂಡಿರ್ತೇವೆ. ಆ ಒಂದು ಸೌಂದರ್ಯವನ್ನ ಆ ರೀತಿಯಾದಂಥ ಸುಂದರವಾಗಿ ನುಣುಪಾಗಿ ಕಾಣುವ ಆ ಒಂದು ಮೈಕಾಂತಿ ಮತ್ತು ಮುಖದ ಬಣ್ಣ ಹಾಗೆ ಮುಖ ಇತರರ ಆಕರ್ಷಿಸುವಂತೆ ಕಾಣಬೇಕು ಅಂತಂದ್ರೆ ಸ್ಕಿನ್ ಕೇರ್ ಕ್ಲಿನಿಕ್ಗಳಿಗೆ ನಾವು ಹೆಚ್ಚಾಗಿ ಭೇಟಿಯನ್ನ ನೀಡ್ತೇವೆ. ಅದರಲ್ಲೂ ಕೂಡ ವಿಶೇಷವಾಗಿ ಪ್ರೊಫೆಷನಲ್ ಸ್ಕಿನ್ ಕೇರ್ ಕ್ಲಿನಿಕ್ಗಳಲ್ಲಿ ಮಾತ್ರ ಇದೆಲ್ಲವೂ ಕೂಡ ಲಭ್ಯ ಆಗತ್ತೆ. ಯಾಮಾರಿದ್ರೆ ನಿಮ್ಮ ಮುಖದ ಸೌಂದರ್ಯ ಹಾಳಾಗೋಗುತ್ತೆ. ಹಾಗಾಗಿ ಯಾರು ಸರ್ಟಿಫೈಡ್ ಪ್ರೊಫೆಷನಲ್ ಸ್ಕಿನ್ ಕೇರ್ಸ್ ಇರ್ತಾರೋ ಅಂತಹ ಒಂದು ಕ್ಲಿನಿಕ್ಗಳ ಪೈಕಿ ಈಗ ಅತಿ ಹೆಚ್ಚು ಪ್ರತಿಷ್ಠಿತವಾದಂತಹ ಮತ್ತು ಹೆಚ್ಚು ಆಕರ್ಷಣೀಯವಾಗಿರುವಂತಹ ಒಂದು ಸ್ಕಿನ್ ಕೇರ್ ಕ್ಲಿನಿಕ್ ಜಿಗಣಿಯ ಪಟಾಲಮ್ಮ ದೇವಸ್ಥಾನ ಮತ್ತು ಪುರಸಭೆಗೆ ಹೊಂದಿಕೊಂಡಿರುವಂತಹ STYLE ಲ್ಯಾಕ್ಮೆ ಸ್ಕಿನ್ ಕ್ಲಿನಿಕ್ ಇದಾಗಿದೆ. ಶೋಭಾ ರೆಡ್ಡಿ ಅಕಾಡೆಮಿಯೊಂದಿಗೆ ಈ ಒಂದು STYLE ಲ್ಯಾಕ್ಮೆ ಸ್ಕಿನ್ ಕ್ಲಿನಿಕ್ ಎಲ್ಲ ರೀತಿಯಾದಂತಹ ಸ್ಕಿನ್ ಕೇರ್ ಅನ್ನ ತೆಗೆದುಕೊಳ್ಳುತ್ತೆ ಮತ್ತು ಎಲ್ಲರನ್ನೂ ಕೂಡ ಅತ್ಯಾಕರ್ಷಕವಾದಂತಹ ಹಬ್ಬದ ಪ್ರಯುಕ್ತ ವಿಶೇಷವಾದಂತಹ ರಿಯಾಯಿತಿ ದರದಲ್ಲಿ ಅತ್ಯುತ್ತಮವಾದಂತಹ ಸರ್ವಿಸ್ ಅನ್ನ ನೀಡ್ತಾ ಇದೆ. Permanent body hair removal, laser treatment, permanent eyebrows, permanent lip flash, permanent hair extension, ಹಾಗೆಯೇ ಕಾರ್ ಲೋಬ್ ಟ್ರೀಟ್ಮೆಂಟ್, ಹಾಗೆ ಕಾರ್ ಪೆನ್ಸಿಲಿಂಗ್, ಹೈಡ್ರಾ ಫೇಶಿಯಲ್ ಇತ್ಯಾದಿ ಇತ್ಯಾದಿಗಳನ್ನ ಈ ಒಂದು STYLE ಲ್ಯಾಕ್ಮೆ ಸ್ಕಿನ್ ಕ್ಲಿನಿಕ್ ನಲ್ಲಿ ದೊರೆಯುತ್ತದೆ. ಶೋಭಾ ರೆಡ್ಡಿರವರು ಅತ್ಯುತ್ತಮವಾದಂತಹ ಈಗಾಗಲೇ ಹಲವು ಪದವಿಗಳನ್ನ ಪಡೆದುಕೊಂಡಿರುವಂತಹ ಕೋಲ್ಕತ್ತಾ, ನ್ಯೂ ಡೆಲ್ಲಿ, ಲಂಡನ್ ಯೂನಿವರ್ಸಿಟಿಗಳಿಂದ ಇವರು ಉತ್ತಮವಾದಂತಹ ತರಬೇತಿಯನ್ನ ಪಡ್ಕೊಂಡು ಒಬ್ಬ professional STYLE ಲ್ಯಾಕ್ಮೆ ಸ್ಕಿನ್ ಕ್ಲಿನಿಕ್ ಅನ್ನ ಈಗ ಜಿಗಣಿಯಲ್ಲಿ ಇದೆ. ಈ ಒಂದು STYLE ಲ್ಯಾಕ್ಮೆ ಸ್ಕಿನ್ ಕ್ಲಿನಿಕ್ ನಲ್ಲಿ ಯಾವೆಲ್ಲ ಸೌಲಭ್ಯಗಳು ದೊರೆಯುತ್ತೆ, ಜೊತೆಗೆ ವರಮಹಾಲಕ್ಷ್ಮಿ ಮತ್ತು ಗಣಪತಿ ಹಬ್ಬದ ಪ್ರಯುಕ್ತ ಯಾವೆಲ್ಲ ರಿಯಾಯಿತಿಗಳು ದೊರೆಯುತ್ತೆ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಯಾವ್ಯಾವ ರೀತಿಯಾದಂಥ ಸರ್ವಿಸ್ಗಳನ್ನ ನೀಡಲಾಗತ್ತೆ ಹಾಗೂ ಇಲ್ಲಿ ದೊರೆಯುವಂಥ ಸೌಲಭ್ಯಗಳು, ಇಲ್ಲಿ ಸಿಗುವಂಥ ಆ ಎಲ್ಲ ಮಾಹಿತಿಗಳು ಹಾಗೂ ಇಲ್ಲಿ ತರಬೇತಿ ಪಡೆದುಕೊಳ್ತಾ ಇರುವಂತಹವರು ಈ ಒಂದು STYLE ಲ್ಯಾಕ್ಮೆ ಸ್ಕಿನ್ ಕ್ಲಿನಿಕ್ ನಿಂದ ಸರ್ವಿಸ್ ಪಡೆದುಕೊಂಡವರು ಏನ್ ಹೇಳ್ತಾರೆ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇದು ಬಾಡಿ ಸ್ಲಿಮ್ಮಿಂಗ್. ಸೊ ಇದರಲ್ಲಿ ಲೈಕ್ ಬಾಡಿ ಸ್ಟಿಮ್ಯುಲೇಟ್ ಆಗುತ್ತೆ, ಮತ್ತೆ ಬಾಡಿಲಿರೋ ಟಾಕ್ಸಿನ್ಸ್ ರಿಲೀಸ್ ಆಗುತ್ತೆ, ಫ್ಯಾಟ್ ಕೂಡ ಬರ್ನ್ ಆಗುತ್ತೆ. ಹಾಗೆ ಈ ಮಿಷಿನ್ ಕೂಡ it's like very FDA approved machine. ಇದು ಲೈಕ್ ಕ್ರಯೋಗಿಂತ ಇದು ಎಮ್ಸ್ಕಲ್ಟು ತುಂಬಾನೇ ಲೈಕ್ ಎಫೆಕ್ಟಿವ್ ಸ್ಲಿಮ್ಮಿಂಗ್ ಮಿಷಿನ್ ಆಗಿರುತ್ತೆ. ಸೊ ಇದು ಸ್ಲಿಮ್ಮಿಂಗ್ ಟ್ರೀಟ್ಮೆಂಟ್ ಇವಾಗ ಇಂಚ್ ಲಾಸ್ ಆಗಿರ್ಬೋದು, ಲೈಕ್ ಇವಾಗ ಲೈಕ್ ಬಾಡಿ ಟೋನಿಂಗ್ ಆಗಿರ್ಬೋದು, ಬಾಡಿ ಕಾಂಟೋರ್ ಆಗಿರ್ಬೋದು, ನಾವೆಲ್ಲಾನು ಟ್ರೀಟ್ಮೆಂಟ್ ಮಾಡ್ತೀವಿ. ಹಾಗೆ ನೀವು ನೋಡ್ತಿರ್ಬೋದು, ಇದು IPL laser machine ಆಗಿರುತ್ತೆ. ಇದರಲ್ಲಿ ನೀವು ಲೇಸರ್ ಮಷಿನ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಪರ್ಮನೆಂಟ್ ಆಗಿ ಹೇರು ರಿಡಕ್ಷನ್ ಆಗುತ್ತೆ. ಲೈಕ್ ಫೇಸಲ್ಲಿ, ಹ್ಯಾಂಡಲ್ಲಿ ಆ ಥರ ಅನ್ವಾಂಟೆಡ್ ಹೇರು ಪರ್ಮನೆಂಟ್ ಆಗಿ ಹೇರ್ಸ್ ಕಡಿಮೆ ಆಗುತ್ತೆ, ಮತ್ತೆ ಬರಲ್ಲ. ಅದೇ ಥರನೇ ಈ ಮಷಿನ್ ಬಂದು it's like a FDA approved triple wave length ಆಗಿರುತ್ತೆ. ಲೈಕ್ ಕೂಲಿಂಗ್ ಲೇಸರ್ ಅಂತ ಏನ್ ಕರಿತೀವೋ ಅದು ಇದು. ಇದು ಡಯೋಡ್ ಲೇಸರು. ಲೈಕ್ ಡರ್ಮಟಾಲಜಿಸ್ಟ್ ಎಲ್ಲ ಡಯೋಡ್ ಲೇಸರೇ ಯೂಸ್ ಮಾಡೋದು. ಇದು ತುಂಬಾ ಎಫೆಕ್ಟಿವ್ ಲೇಸರ್ ಆಗಿರುತ್ತೆ. ಇದು ಕೂಡ ಫೇಸಲ್ಲಿ ಲೈಕ್ ಹೇರ್, ಅನ್ವಾಂಟೆಡ್ ಹೇರ್ ಎಲ್ಲ ಕಡಿಮೆ ಮಾಡುತ್ತೆ. ಪರ್ಮನೆಂಟ್ ಲೇಸರ್ ಟ್ರೀಟ್ಮೆಂಟ್ ಅಂತ ಏನ್ ಕರಿತೀವಿ ಅದೇ ಇದು. ಇದು ಕೂಲಿಂಗ್ ಲೇಸರ್ ಆಗಿರುತ್ತೆ. ಹಾಗೆ ನಮ್ಮಲ್ಲಿ ತುಂಬಾ ತರ ಟ್ರೀಟ್ಮೆಂಟ್ಸ್ ಇದೆ. ಲೈಕ್ ಡರ್ಮಾ ಅಬ್ರೇಷನ್ ಆಗಿರ್ಬೋದು, ನೆಕ್ ಟ್ಯಾನಿಂಗ್ ಆಗಿರ್ಬೋದು, ಬಾಡಿ ಟ್ಯಾನಿಂಗ್ ಆಗಿರ್ಬೋದು, ಅಥವಾ ಲೈಕ್ ಸೆಲೆಬ್ರಿಟಿ ಟ್ರೀಟ್ಮೆಂಟ್ ಅಂತ ಏನ್ ಕರಿತಿದೀವಿ, ಸೆಲೆಬ್ರಿಟಿ ಸ್ಕಿನ್ ಗ್ಲಾಸ್ ಟ್ರೀಟ್ಮೆಂಟ್, ಆ ಥರ ಲೈಕ್ ಆಕ್ನಿ ಟ್ರೀಟ್ಮೆಂಟ್ ಆಗಿರ್ಬೋದು, ಲೈಕ್ ಏಜಿಂಗ್ ಟ್ರೀಟ್ಮೆಂಟ್ ಆಗಿರ್ಬೋದು, ಏಜ್ನ ಪ್ರಿವೆಂಟ್ ಮಾಡೋ ಟ್ರೀಟ್ಮೆಂಟ್ ಆಗಿರ್ಬೋದು, ಎಲ್ಲ ಥರ ಟ್ರೀಟ್ಮೆಂಟ್ಸ್ ಅವೈಲಬಿಲಿಟೀಸ್ ಇರುತ್ತೆ. ಸೊ ಲೈಕ್ ನಿಮ್ಗೆ ಏನೇ ಡೌಟ್ ಇದ್ರೂ ನೀವು ಕನ್ಸಲ್ಟೇಷನ್ಗೆ ಬರ್ಬೋದು. ಇಲ್ಲಿ ಸ್ಕ್ಯಾನಿಂಗ್ ಕೂಡ ಮಾಡ್ತೀವಿ, ಸ್ಕಿನ್ ಸ್ಕ್ಯಾನಿಂಗ್ ಎಲ್ಲ ಫೆಸಿಲಿಟೀಸ್ ಅವೈಲಬಿಲಿಟೀಸ್ ಇದೆ. ಸೊ ನೀವು ಬಂದು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೋಬೋದು. ಅದೆಲ್ಲ ಲೈಕ್ ನಿಮಗೆ ಕಾಂಪ್ಲಿಮೆಂಟ್ರಿ ಆಗಿರುತ್ತೆ. ಲೈಕ್ ಫ್ರೀ ಕನ್ಸಲ್ಟೇಷನ್ ಮಾಡ್ತೀವಿ, ಸ್ಕಿನ್ ಕನ್ಸಲ್ಟೇಷನು. ಡೈರೆಕ್ಟಾಗಿ ವಿಸಿಟ್ ಮಾಡಿ STYLE ಲ್ಯಾಕ್ಮಿ salon, Jigani. Thank you.
ನಾನು ಸುಭಸ್ಮಿತಾ, ಜಿಗ್ನಿಲಿ ಇರೋದು ನಾನು. ನಾನು 2 ಇಯರ್ಸಿಂದ ಬರ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ. ಹೇರ್ ಸ್ಟ್ರೈಟ್ನಿಂಗ್ ಮಾಡಿದ್ದೀನಿ, ಬಾಟಾಕ್ಸ್ ಮಾಡಿದ್ದೀನಿ, ಮತ್ತು ಪಿಗ್ಮೆಂಟೇಷನ್ಗೆ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಬನ್ನಿ, ಸ್ವಲ್ಪ ನೋಡಿ, ಚೆಕ್ ಮಾಡಿ, ಎಷ್ಟು ಚೆನ್ನಾಗಿದೆ.
ನಾನು Shobha Reddy, cosmetologist and aesthetician, ಹಾಗೆ ಮೇಕಪ್ ಎಜುಕೇಟರ್ ಕೂಡ. ಜಿಗ್ನಿಯಿಂದ ಮಾತಾಡ್ತಾ ಇರೋದು, Style Lakme Makeup Academy and Skin ಕ್ಲಿನಿಕ್ಕಿಂದ. ಇಲ್ಲಿ ನಮ್ಮದು ಜಿಗ್ನಿಯಲ್ಲಿ STYLE ಲ್ಯಾಕ್ಮಿ ಅಕಾಡೆಮಿ ಇದೆ. ಸೊ ಇಲ್ಲಿ ನಿಮಗೆ ಮೇಕಪ್ ಅಕಾಡೆಮೀಸ್, ಮೇಕಪ್ ಟ್ರೈನಿಂಗ್ ಆಗಿರ್ಬೋದು, ಬ್ಯೂಟಿಷಿಯನ್ ಟ್ರೈನಿಂಗ್ ಆಗಿರ್ಬೋದು, ಕಾಸ್ಮೆಟಾಲಜಿ ಟ್ರೈನಿಂಗ್ ಆಗಿರ್ಬೋದು, ಎಲ್ಲಾನು ಟ್ರೈನಿಂಗ್ಸ್ ಅವೈಲಬಿಲಿಟಿ ಇದೆ. ಸೊ ಇವಾಗ ಏನಪ್ಪ ಅಂದರೆ ನಾವು ಮೇಕಪ್ ಕೋರ್ಸ್ನ 25,000ಗೆ ಆಫರ್ ಮಾಡ್ತಿದ್ದೀವಿ. ಇದರಲ್ಲಿ ನಿಮಗೆ ಎಲ್ಲ ಮೇಕಪ್ ಕೂಡ 10 varieties of makeup, 30 varieties of plus hair style, 20 varieties of sari hair style, ಅದ್ರ ಜೊತೆ nail art demonstration, flower art demonstration, mehndi demonstration ಎಲ್ಲ ಇರುತ್ತೆ. ಇದೆಲ್ಲ ಪ್ಯಾಕೇಜ್ ಕೂಡ ನಾವು 25,000ಗೆ ಆಫರ್ ಮಾಡ್ತಾ ಇದ್ದೀವಿ. ಹಾಗೆ ಕೂಡ ಬೇಸಿಕ್ ಬ್ಯೂಟಿಷಿಯನ್ ಕೋರ್ಸಸ್ ಕೂಡ ನಾವು 20,000ಗೆ ಆಫರ್ ಮಾಡ್ತಾ ಇದ್ದೀವಿ, ವಿತ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಕೂಡ ಆಗಿರುತ್ತೆ. ನಂದು ಲಂಡನ್ ಯೂನಿವರ್ಸಿಟಿ ಸರ್ಟಿಫಿಕೇಟ್ ಆಗಿರೋದ್ರಿಂದ ನಮ್ಮದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಕೂಡ ಆಗಿರುತ್ತೆ. ಮತ್ತು ಅದು ಬಿಟ್ಟು ನಿಮಗೆ ನಮ್ಮಲ್ಲಿ ಟ್ರೀಟ್ಮೆಂಟ್ಸ್ ಅಂತ ಬಂದಾಗ ಎಲ್ಲ ಥರ ಸ್ಕಿನ್ ಟ್ರೀಟ್ಮೆಂಟ್ಸ್ನ ನಾವು ಪ್ರೊವೈಡ್ ಮಾಡ್ತೀವಿ. Like permanent pigmentation treatment, one time treatment, session wise treatment, body slimming, inch loss, tummy tuck, ಆ ಥರ ಎಲ್ಲ ಟ್ರೀಟ್ಮೆಂಟ್ಸ್ ಇದೆ. ಹೈಡ್ರಾ ಫೇಶಿಯಲ್ ಆಗಿರ್ಬೋದು, carbon facial, derma abrasion treatment ಆಗಿರ್ಬೋದು, permanent hair fixing, permanent lashes, lash lifting, eyebrow laminating, ಮತ್ತು permanent eyebrows, permanent lip colour, ಆ ಥರ ಎಲ್ಲ ಟ್ರೀಟ್ಮೆಂಟ್ ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ. ಸೊ ಇದು ಅಸ್ಥೆಟಿಕ್ ಸ್ಕಿನ್ ಕೇರ್ ಆಗಿರೋದ್ರಿಂದ ಎಲ್ಲ ಟ್ರೀಟ್ಮೆಂಟ್ಸು ನಾವು ಟೇಕ್ ಓವರ್ ಮಾಡ್ತೀವಿ. ಹಾಗೆ ಇಲ್ಲಿ PRP ಕೂಡ ಇರುತ್ತೆ. PRP ಮತ್ತು ಬೋಟಾಕ್ಸ್, ಫಿಲ್ಲರ್ಸು ಅದನ್ನು ಡರ್ಮಟಾಲಜಿಸ್ಟ್ ಬಂದು ಅಟೆಂಡ್ ಮಾಡ್ತಾರೆ. ಹಾಗೆ ಇಲ್ಲಿ ಸಲೂನ್ ಕೂಡ ಇದೆ. ಸಲೂನಲ್ಲಿ ನಿಮಗೆ ಪರ್ಮನೆಂಟ್ ಹೇರ್ ಸ್ಟ್ರೈಟ್ನಿಂಗ್ ಇವಾಗಂತೂ 3,000ಗೆ ಆಫರ್ ನಡೀತಿದೆ. ಸ್ಟ್ರೈಟ್ನಿಂಗ್, ಸ್ಮೂತ್ನಿಂಗ್ ಎಲ್ಲ, ಬೋಟ್ಯಾಕ್ಸ್, ಫೇಶಿಯಲ್ಲು ಮತ್ತು ವ್ಯಾಕ್ಸಿಂಗ್ ಎಲ್ಲ ಫೆಸಿಲಿಟಿ ಇದೆ. ಮತ್ತು ಇಲ್ಲಿ ಜ್ಯುವೆಲ್ರಿ ರೆಂಟಲ್ಸ್ ಕೂಡ ಇದೆ. ನೀವು ರೆಂಟಲ್ಸ್ ಜ್ಯುವೆಲ್ರಿ ಕೂಡ ನೋಡ್ಬೋದು. ಎಲ್ಲ ನಿಮಗೆ ಒಂದೇ ಕಡೆ ಸಿಗತ್ತೆ. ಇದು ಬರೀ ಲೇಡೀಸ್ ಸಲೂನ್ ಮಾತ್ರ ಆಗಿರುತ್ತೆ. ಸೊ ಲೇಡೀಸ್ ಟ್ರೀಟ್ಮೆಂಟು ಅಷ್ಟೇ, ಓನ್ಲಿ ಲೇಡೀಸ್ ಟ್ರೀಟ್ಮೆಂಟ್ ಮಾತ್ರ ಅವೈಲೇಬಿಲಿಟೀಸ್ ಇರುತ್ತೆ. ಈಗ ಕರೆಂಟ್ ಆಫರ್ ಏನಪ್ಪ ಅಂದರೆ ಟ್ರೈನಿಂಗ್ನ ನಾವು ಮೇಕಪ್ ಟ್ರೈನಿಂಗ್ 25,000 ಮತ್ತು ಬ್ಯೂಟಿಷಿಯನ್ ಟ್ರೈನಿಂಗ್ 20,000, ಹಾಗೆ ಸರ್ವಿಸಲ್ಲೂ ಕೂಡ ಫೆಸ್ಟಿವಲ್ ಆಫರ್ ಅಂತ ನಾವು ಫ್ಲ್ಯಾಟ್ 20% ಡಿಸ್ಕೌಂಟ್ನ ಆಫರ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಮೇಕಪ್ ಕೂಡ ಅವೈಲಬಿಲಿಟೀಸ್ ಇದೆ. Bridal makeup, simple makeup, party makeup, naming ceremony, baby shower makeup, ಎಲ್ಲ ಮೇಕಪ್ ಕೂಡ ಅವೈಲಬಿಲಿಟೀಸ್ ಇದೆ. ಸೊ ಇಲ್ಲಿ ಮೇಕಪ್ ಕೂಡ ನಾವು ತುಂಬ ನ್ಯಾಚುರಲ್ ಲುಕ್ ಮಾಡಿಕೊಡ್ತೀವಿ. ಸೊ ಮೇಕಪ್ ಕೂಡ ನಾನು ತುಂಬಾ ನ್ಯಾಚುರಲ್, ನೀವು ನನ್ನ ಪೇಜಿಗೆ ಹೋಗಿ ಚೆಕ್ ಮಾಡ್ಬೋದು, ಇನ್ಸ್ಟಾ ಅಥವಾ ಯೂಟ್ಯೂಬ್ ಪೇಜ್ಗೆ. ತುಂಬಾ ನ್ಯಾಚುರಲ್ ಆಗಿ ಮೇಕಪ್ ಮಾಡಿಕೊಡ್ತೀವಿ. ನಾನು ತುಂಬ ಸೆಲೆಬ್ರಿಟೀಸ್ ಜೊತೆ ಎಲ್ಲ ವರ್ಕ್ ಮಾಡಿದ್ದೀನಿ ಮುಂಚೆ. ಸೊ ಅದನ್ನೆಲ್ಲ ನನ್ನ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮೇಕ್ ಓವರ್ ಬೈ ಶೋಭಾ ರೆಡ್ಡಿ ನನ್ನ ಪೇಜ್, ಇನ್ಸ್ಟಾ ಪೇಜು, ಅದನ್ನು ಫಾಲೋ ಮಾಡಿ, ನಿಮ್ಗೆ ಗೊತ್ತಾಗತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೀವು ನಮ್ಮ ಸಲೂನ್ನ ವಿಸಿಟ್ ಮಾಡ್ಬೋದು. Thank you.
STYLE ಲ್ಯಾಕ್ಮೆ ಸ್ಕಿನ್ ಕ್ಲಿನಿಕ್ 10ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ 25ರಿಂದ 30% ರಿಯಾಯಿತಿ ದರದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಸ್ಕಿನ್ ಕೇರ್ ಕ್ಲಿನಿಕ್ ಇದಾಗಿದೆ. ಹೆಣ್ಣು ಮಕ್ಕಳ ಹೊರತುಪಡಿಸಿ ಗಂಡು ಮಕ್ಕಳಿಗೆ ಇಲ್ಲಿ ಪ್ರವೇಶವಿಲ್ಲ. ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿಗಳಾಗಲು ತರಬೇತಿಯನ್ನು ಕೂಡ ನೀಡಲಾಗುತ್ತಿದೆ. ಶೋಭಾ ರೆಡ್ಡಿ ಅಕಾಡೆಮಿ ಹೆಣ್ಣು ಮಕ್ಕಳನ್ನ ಸ್ವಾವಲಂಬಿಗಳನ್ನಾಗಿಸಲು ತರಬೇತಿಯನ್ನ ಜೊತೆಗೆ ಅತ್ಯುತ್ತಮವಾದಂತಹ ಪ್ರೊಫೆಷನಲ್ ಟ್ರೈನರ್ ಕೂಡ ಆಗಿರುವಂತಹ ಸರ್ವಿಸ್ ಅನ್ನ ನೀಡ್ತಿದ್ದಾರೆ. 10ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿಯೇ ಈ ಒಂದು STYLE ಲ್ಯಾಕ್ಮೆ ಸ್ಕಿನ್ ಕ್ಲಿನಿಕ್ ಕಾರ್ಯನಿರ್ವಹಿಸ್ತಾ ಇದೆ. ಈ ಒಂದು saloon skin clinic training centre ಕೂಡ ಇದಾಗಿದ್ದು, ಜಿಗಣಿಯ ಪಟಾಲಮ್ಮ ದೇವಾಲಯ ಮತ್ತು ಪುರಸಭೆಯ ಸಮೀಪದಲ್ಲಿ ಈ ಒಂದು STYLE ಲ್ಯಾಕ್ಮೆ ಸ್ಕಿನ್ ಕ್ಲಿನಿಕ್ 10ನೇ ವರ್ಷದ ವಾರ್ಷಿಕೋತ್ಸವವನ್ನು ಕೂಡ ಸಂಭ್ರಮದಿಂದ ಗ್ರಾಹಕರಿಗಾಗಿ 25ರಿಂದ 30% ವಿಶೇಷವಾದಂಥ ರಿಯಾಯಿತಿಯನ್ನ ನೀಡ್ತಾ ಇದೆ. ಇದನ್ನ ಹೆಚ್ಚಿನ ವಿವರಣೆಗಳಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 9164441979, ಮತ್ತೊಂದು ಸಂಖ್ಯೆ 6363203635. ಈ ಒಂದು ಸಂಖ್ಯೆಗಳಿಗೆ ಕರೆ ಮಾಡಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.